Hi friends, ಏನಪ್ಪ ಅಂತ ಅಂದರೆ ಟೈಮ್ ಎಷ್ಟಾಗಿದೆ ಅಂತ ಅಂದರೆ ಮಧ್ಯಾಹ್ನ ಟೈಮ್ ಬಂದು ಎರಡು ಮುಕ್ಕಾಲು. ನೈಟು ಲಾಗ್ನ ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ದೆ, ಆದರೆ ಅದನ್ನು ಕಂಟಿನ್ಯೂ ಮಾಡಲಿಲ್ಲ. ಸರಿ ಓಕೆ ಅಂತ ಅಂದ್ಬಿಟ್ಟು ಮಾರ್ನಿಂಗ್ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಮಾಡೋದಕ್ಕಾಗಲಿಲ್ಲ. ಇವಾಗ ಟೈಮ್ ಬಂದು ಎರಡು ಮುಕ್ಕಾಲಾಗಿದೆ. ಎರಡು ಮುಕ್ಕಾಲಾಗಿದೆ. ಈಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ ಅಡುಗೆ ಮಾಡೋಣ, ಸಾಂಬಾರು ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು, ಮಧ್ಯಾಹ್ನಕ್ಕೆ ಸಾಂಬಾರು ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಏನು ಸಾಂಬಾರು ಮಾಡ್ತಾಯಿದ್ದೀನಿ ಅಂತ ಅಂದರೆ ನೋಡಿ, ಸಬ್ಸಿಗೆ ಸೊಪ್ಪು ತೊಗೊಂಬಂದಿದ್ರು ಹಸ್ಬೆಂಡು. ಎಲ್ಲ ತೊಳೆದು ಸೋಸ್ಬಿಟ್ಟು ತೊಳೆದು ಇಟ್ಟಿದ್ದೀನಿ, ಕಟ್ ಮಾಡಬೇಕು. ನೆಕ್ಸ್ಟು ಸಬ್ಸಿಗೆ ಸೊಪ್ಪು ಜೊತೆಗೆ ನೆಕ್ಸ್ಟು ಅವರೆಕಾಯಿ ತೊಗೊಂಬಂದಿದ್ರು. ಸಂತೆಲಿ ಅವರೆಕಾಯಿ ಮಾರ್ತಿದ್ದಾರೆ ಅಂತ ಅಂದ್ಬಿಟ್ಟು ಅವರೆಕಾಯಿನೂ ಸುಲಿದು ಬಿಟ್ಟು ಇಟ್ಟಿದ್ದೀನಿ. ಇವಾಗ ಸಾಂಬಾರು ರೆಡಿ ಮಾಡಬೇಕು. ಫ್ರೆಂಡ್ಸ್, ಹಾಗೆ ನೀನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ಶೇರ್ ಮಾಡ್ಕೊಳ್ ಶೇರ್ ಮಾಡ್ಕೊಳ್ತೀನಿ ನಾನು ನಿಮ್ಮ ಜೊತೆ. ನೆಕ್ಸ್ಟ್ ಏನಪ್ಪ ಅಂತ ಅಂದರೆ ಇವಾಗ ಒಂದು ರೆಸಿಪಿ ತೋರಿಸ್ತೀನಿ. ಏನು ಅಂತ ಅಂದರೆ ಸಬ್ ಸಬ್ಬಸಿಗೆ ಸೊಪ್ಪು ಮತ್ತು ಹಸಿ ಅವರೆಕಾಳು ಹಾಕ್ಬಿಟ್ಟು ನಾವು ಯಾವ ರೀತಿ ಸಾಂಬಾರು ಮಾಡ್ತೀವಿ ಅಂತ ಅಂದ್ಬಿಟ್ಟು ಆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕಡೆ ಈ ರೀತಿ ಮಾಡ್ತಾರೆ, ತುಂಬ ಥರ ವೆರೈಟಿಯಾಗಿ ಮಾಡ್ತಾರೆ. ಆದರೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದಂತೂ ಮರಿಬೇಡಿ ದಯವಿಟ್ಟು. ಬನ್ನಿ ಇವಾಗ ಯಾವ ರೀತಿ ಮಾಡೋದು ಅಂತ ನಾನು ಆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಮೊದಲಿಗೆ ನಾನೇನು ಮಾಡ್ತೀನಿ ಅಂದರೆ ಸಬ್ಬಸಿಗೆ ಸೊಪ್ಪು ಐತಲ್ಲ, ಇದನ್ನೆಲ್ಲ ಕಟ್ ಮಾಡ್ತೀನಿ. ತೊಳೆದು ತೊಗೊಂಬಿಟ್ಟು ಬಂದಿದ್ದೀನಿ. ಏನಂತಂದರೆ ಫ್ರೆಂಡ್ಸ್, ಫಸ್ಟ್ ಫಸ್ಟು ನಾವು ತೊಳೆದೇ ಕಟ್ ಮಾಡಬೇಕು. ಆಮೇಲೆ ತೊಳೆದ್ಬಿಟ್ಟು ಕ ಸಾರಿ ಕಟ್ ಮಾಡಿಬಿಟ್ಟು ತೊಳಿತೀನಿ ಅಂತ ಅಂದರೆ ಆಗಲ್ಲ. ಏಕೆಂದರೆ ಇದರಲ್ಲಿ ಮಣ್ಣಿರುತ್ತಲ್ಲ ಸ್ವಲ್ಪ, ಹಾಗಾಗಿ ಅದು ಕ್ಲೀನಾಗಿ ಹೋಗೋದಿಲ್ಲ. ಅದಕ್ಕೆ ನಾವು ಫಸ್ಟು ತೊಳೆದ್ಬಿಟ್ಟು ನೀಟಾಗಿ ಆಮೇಲೆ ಕಟ್ ಮಾಡಬೇಕು. ಕರೆಂಟಿನೇನು ಏನು ಅಂತಂದರೆ ಫ್ರೆಂಡ್ಸ್, ಇವಾಗ ಬಾವಿಲೇನು ಕರೆಂಟ್ ಬಂದಿದೆ. ನಮ್ಮ ಮೈದ ನೀರು ಬಿಡ್ತಾಯಿದ್ರು, ಅದಕ್ಕೆ ಅವರು ಮನೆ ಹತ್ರ ಹೋಗ್ತೀನಿ ನಾನು, ನೀನು ನೀರು ಬಿಡ್ತೀಯ ಇವಾಗ ತೋಟಕ್ಕೆ, ಪೈಪು ನಾವು ಪೈಪ್ ಹಾಕ್ಬಿಟ್ಟಲ್ವ ಬಿಡೋದು, ಹಾಗಾಗಿ ಪೈಪ್ ಎಳ್ದ್ಬಿಟ್ಟು ಕೊಟ್ಟೋಗ್ತೀನಿ, ಬಿಡ್ತೀಯಾ ಅಂತ ಕೇಳ್ತಾಯಿದ್ರು. ಸರಿ ಆಯಿತು ಅಂದೆ. ನಾನಿವಾಗ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಇವಾಗ ಮತ್ತೆ ಇನ್ನೊಂದ್ಸಲ ತೊಳೆದ್ಬಿಟ್ಟು ಈಗ ಕುಕ್ಕರ್ಗೆ ಹಾಕ್ತೀನಿ. ಇವಾಗ ಸೊಪ್ಪು ಕಾಳನ್ನ ಹಾಕಿದ್ದೀನಲ್ಲ, ಈಗ ನೋಡಿ ಒಂದು ಐದು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ.
ಇವಾಗ ನೀರು ಹಾಕೋಣ. ನೆಕ್ಸ್ಟ್ ಇವಾಗ ಸಾಲ್ಟ್. ಇವಾಗ ಮಿಕ್ಸಿ ಜಾರ್ ಎತ್ಕೊಂಡಿದ್ದೀನಿ ನೋಡಿ. ಫಸ್ಟು ಕೊತ್ತಂಬರಿ ಸೊಪ್ಪು, ನೆಕ್ಸ್ಟು ಹುಣಸೆಹಣ್ಣು ಇಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಒಂದು ಈರುಳ್ಳಿ ಮತ್ತು ಒಂದು ಬೆಳ್ಳುಳ್ಳಿ ಇಷ್ಟನ್ನ ಸುಡ್ತೀನಿ ಅಥವಾ ಬಾಣಲೆಗೆ ಹಾಕಿ ಇದನ್ನು ಫ್ರೈ ಮಾ ಫ್ರೈ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಏನಪ್ಪ ಅಂತ ಅಂದರೆ ಮಿಕ್ಸಿ ಜಾರಿಗೆ ಸ್ವಲ್ಪ ಜೀರಿಗೆ ಮತ್ತು ಮೆಣಸು ಹಾಕೊಳ್ತೀನಿ. ಕಾಳು ಮತ್ತು ಮೆಣಸಿನ್ಕಾಯಿ ಬೇಯಿಸಿದ್ನಲ್ಲ ನಾನು, ಇದನ್ನು ಹಾಕ್ಕೊಂಡು ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಬಿಟ್ಟು ಬರ್ತೀನಿ. ಫ್ರೆಂಡ್ಸ್, ಏನಂತ ಅಂದರೆ ನಮಗೆ ಬರೀ ಅಡುಗೆ ಕೆಲಸನೇ ಇರೋದಿಲ್ಲ. ಸಾಂಬಾರಿಗೆ ಸಾಂಬಾರಿಗೆ ರುಬ್ಬಬೇಕು. ಮಸಾಲೆನ ಎತ್ತಿಟ್ಟಿದ್ದೀನಿ. ಅದಕ್ಕಿಂತ ಮುಂಚೆ ಹಸು ಮೇಯೋದಿಕ್ಕೆ ಕಟ್ಟಿದ್ದೆ, ನೋಡ್ಕೊಂಬಿಟ್ಟು ಇನ್ನೊಂದು ಇನ್ನೊಂದು ತಕ್ಕೆ ಅದನ್ನ ಕಟ್ಬಿಟ್ಟು ಬರ್ತೀನಿ. ಸಾಂಬಾರು ರೆಡಿ ಮಾಡೋ ಅಷ್ಟರೊಳಗೆ ಇವತ್ತು ಸ್ವಲ್ಪ ಬಿಸಿಲತ್ತಿದೆ. ಆಲ್ರೆಡಿ ಒಂದು ಏನಪ್ಪ ಅಂತಂದರೆ ಒಂದು ವೀಕಿಂದ ಬಿಸಿಲೇ ಹತ್ತುತ್ತಾ ಇಲ್ಲ, ಫುಲ್ಲು ಮೋಡ ಕವಿಚಿದ ವಾತಾವರಣ ಇತ್ತು. ಇವತ್ತು ಬಿಸಿಲು ಹತ್ತುತ್ತಾ ಇದೆ. ಬದಿಗೋಗಿ ಮೇಯಲ್ಲ, ಅವಳಿಗೆ ಒಳ್ಳೊಳ್ಳೆ ಫುಡ್ ಆಗಬೇಕು. ನಾವು ಹೆಂಗೆ ವೆರೈಟಿ ವೆರೈಟಿ ಫುಡ್ ಕೇಳ್ತೀವಿ ಹಾಗೇನೆ ಇವಳು ಒಳ್ಳೊಳ್ಳೆ ಫುಡ್ ಆಗಬೇಕು. ಗುದ್ಬಿಡ್ತೀನಿ ಬೈಲಿ ಬೈಲಿ. ಹಾಂ, ಕಟ್ಟಿದ್ದೀನಿ, ಅಲ್ಲಿ ಮೇಯ್ತಾ ಇದ್ದಾಳೆ. ಬದಿ ನುಲ್ಕಿನ ಒಳಗೆ ಫೀಡ್ಸಿನ ಕಡ್ಡಿ ಮತ್ತು ಹೊಲದಲ್ಲಿ ಕಡ್ಡಿ ಹಾಕಿದೀವಲ್ಲ, ಹಸಿನು ಸಣ್ಣ ಕಡ್ಡಿ, ಅದನ್ನೇ ತಲೆನೇ ನೆಕ್ಕ ಹಾಕ್ಬಿಟ್ಲತ್ಲಾಗೆ. ಅವಳಿಗೆ ನಾನು ಇಲ್ಲಿ ಕಟ್ಟೋದಿಕ್ಕೆ ಬಂದ್ರೆ ಅಷ್ಟೇ ತಲೆನೇ ಹಾಕೊಂಡು ನೆಕ್ಬಿಟ್ಲು ಹಂಗೇನೆ. ಪ್ರಾಣಿಗಳ ಪ್ರೀತಿ ಅಷ್ಟೇ ಅಲ್ವಾ ಫ್ರೆಂಡ್ಸ್. ಮನುಷ್ಯರು ತುಂಬ ಸ್ವಾರ್ಥಿಗಳು, ಆದರೆ ಪ್ರಾಣಿಗಳಿಗೆ ಒಂದ್ಸಲಿ ಪ್ರೀತಿ ಕೊಟ್ಟು ನೋಡಿ, ಎಷ್ಟು ಅವು ನಮ್ಮನ್ನು ಎಷ್ಟು ಪ್ರೀತಿ ಮಾಡ್ತವೆ ಅಂತ ಅಂದರೆ ಪ್ರಾಣಿಗಳು ಅಷ್ಟೇ ಪ್ರೀತಿ ಮಾಡ್ತವೆ, ಅಷ್ಟೇ ನಿಯತ್ತಾಗಿರ್ತವೆ. ಇವಾಗ ಹೋಗಿ ಮಸಾಲೆ ರೆಡಿ ಮಾಡಿದ್ನಲ್ಲ, ಮಸಾಲೆನ ರುಬ್ಬಿಟ್ಟು ಸಾಂಬಾರು ಮಾಡ್ತೀನಿ. ಸಾಂಬಾರು ಮಾಡಿ ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ವಾಶ್ ಮಾಡಬೇಕು.
ಫ್ರೆಂಡ್ಸ್, ಸಾಂಬಾರು ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಕಾಳಿತ್ತಲ್ಲ, ಅದನ್ನು ಹುರಿಯೋಣ ಅಂತ ಅಂದ್ಬಿಟ್ಟು ಅದನ್ನ ಫ್ರೈ ಮಾಡ್ತಾ ಇದ್ದೆ. ಅದಕ್ಕೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ ನಾನು, ಮತ್ತು ಒಂದು ಬೆಳ್ಳುಳ್ಳಿನೂ ಜಜ್ಜಿಬಿಟ್ಟು ಇಟ್ಟಿದ್ದೆ. ಅದನ್ನೆಲ್ಲ ಇವಾಗ ಎಣ್ಣೆ ಬಿಟ್ಬಿಟ್ಟು ಅದನ್ನು ಒಗ್ಗರಣೆಗೆ ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನನಗಂತೂ ಸಬ್ಬಸಿಗೆ ಸೊಪ್ಪಿಂದು ಅದು ಘಮ ಇದೆಯಲ್ಲ ಫ್ಲೇವರ್, ಅದಂತೂ ನನಗೆ ತುಂಬಾ ಇಷ್ಟ. ಕೆಲವರಿಗೆ ಅದು ಸ್ಮೆಲ್ಲು ಇಷ್ಟ ಆಗಲ್ಲ ಅಂತ ಹೇಳ್ತಾರೆ, ನನಗಂತೂ ತುಂಬ ಇಷ್ಟ ಆಗುತ್ತೆ. ನೆಕ್ಸ್ಟು ಇವಾಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಈರುಳ್ಳಿನ ಬಾಡಿಸ್ಕೊಳ್ತಾ ಇದ್ದೀನಿ. ಇವಾಗ ಬೇಯಿಸಿಟ್ಕೊಂಡಿರೋಂಥ ಸಬ್ಬಸಿಗೆ ಸೊಪ್ಪು ಮತ್ತು ಅವರೆಕಾಳು ಇದೆಯಲ್ಲ, ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ತೆಂಗಿನ ತುರಿ ಸೇರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಈ ಕಡೆ ಸಾಂಬಾರು ಸಹ ರೆಡಿ ಮಾಡ್ತಾಯಿದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಏನು ತಪ್ಪಲೆ ಇಟ್ಬಿಟ್ಟು ಅದು ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆನ ಹಾಕ್ಬಿಟ್ಟು ಜೀರಿಗೆ ಸಿಡಿದ ಮೇಲೆ ಒಂದು ಬೆಳ್ಳುಳ್ಳಿನ ಜಜ್ಜಿ ಹಾಕಿ ರುಬ್ಬಿರೋಂಥ ಮಸಾಲೆನ ಸೇರಿಸಿ ಮತ್ತು ಕಾಳು ಬೇಯಿಸ್ಕೊಂಡಿರ್ತೀವಲ್ಲ ಅದ್ರದ್ದು ರಸ ಇರುತ್ತಲ್ಲ ಅದನ್ನು ಹುಯ್ದರೆ ರುಚಿಯಾದ ಸಾಂಬಾರು ರೆಡಿ. ನಮ್ಮ ಕಡೆ ಉಪ್ಸಾರು ಅಂತ ಹೇಳ್ತೀವಿ, ಒಂದು ಕಡೆ ಬಸ್ಸಾರು ಅಂತ ಹೇಳ್ತಾರೆ. ಸಾಂಬಾರು ರೆಡಿ ಆಗುತ್ತೆ.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಎಷ್ಟಾಗಿದೆ ಅಂತ ಅಂದರೆ ನೈಟು ಎಂಟೂವರೆ ಆಗಿದೆ ಟೈಮು. ಮಧ್ಯಾಹ್ನ ಸಾಂಬಾರು ಮಾಡಿ ಅಲ್ಲಿಗೇ ಸ್ವಲ್ಪ ಎಂಡ್ ಮಾಡಿದ್ದೆ ವಿಡಿಯೋನ. ಏನಪ್ಪ ಅಂತಂದರೆ ಸಾಂಬಾರು ಮಾಡಿದ್ನಲ್ಲ, ರೈಸ್ ಇದೆ, ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಮುದ್ದೆ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಸ್ಬೆಂಡ್ ಇನ್ನೂ ಬಂದಿಲ್ಲ, ಟೈಮ್ ಬಂದು ಆಲ್ರೆಡಿ ಎಂಟೂವರೆ ಆಗೈತೆ. ಮಧ್ಯಾಹ್ನ ಸಾಂಬಾರು ಮಾಡಿದೆ, ಮತ್ತು ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡಲಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿದೆ. ಏನಪ್ಪ ಅಂತಂದರೆ ಹಸುಗಳನ್ನೆಲ್ಲ ಕಟ್ಟಾಕಿದ್ದೀನಿ. ಯಾಕೋ ಇವತ್ತು ತಲೆನೋವು ಸ್ವಲ್ಪ, ತಲೆ ಫುಲ್ಲು ಹೊಡಿತಾ ಕುಂತೈತೆ. ಸ್ವಲ್ಪ ಹೊತ್ತು ಲೈವ್ ಚಾನಲ್ ಮಾಡಿದೆ. ಲೈ ಎಷ್ಟು ಸಿಕ್ಸ್ ತರ್ಟಿಯಿಂದ ಎಷ್ಟು ಎಂಟು ಗಂಟೆವರೆಗೂ ಲೈವ್ ಚಾನಲ್ ಮಾಡಿದೆ. ನೆಕ್ಸ್ಟ್ ಈಗ ಸ್ಟಾಪ್ ಮಾಡಿಬಿಟ್ಟು ಇವಾಗ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ರೈಸ್ ಇದೆ, ಸಾಂಬಾರು ಮಧ್ಯಾಹ್ನನೇ ಮಾಡಿದ್ನಲ್ಲ, ಹಾಗಾಗಿ ಇವಾಗ ಮುದ್ದೆ ರೆಡಿ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ಬಂದಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿ ಏನು ಅಂತಂದರೆ ನಮ್ಮ ಅಡುಗೆ ಮನೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ನಾನಲ್ಲಿ ಕ್ಯಾಮ್ರಾ ಇಟ್ಬಿಟ್ಟು ವಿಡಿಯೋ ಇಟ್ಬಿಟ್ಟು ನಾನು ಅಲ್ಲಿ ಮಾಡೋದಕ್ಕಾಗಲ್ಲ, ಸ್ವಲ್ಪ ಲೈಟ್ ಬೆಳಕು ಕಮ್ಮಿ, ಅದಕ್ಕೋಸ್ಕರ ನಾನು ಅಲ್ಲಿ ವಿಡಿಯೋ ಮಾಡೋದಿಲ್ಲ. ಮತ್ತು ಹಸ್ಬೆಂಡ್ ಬಂದಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಈಗ ಬಿಸಿಲಿಗೆ ಹಾಕ್ಬೇಕಾಯ್ತು ಸ್ವೆಟ್ರ್.
ಊಟ ಮಾಡಿದ ತಕ್ಷಣ ವಾಕಿಂಗ್ ಮಾಡಬೇಕು.
ಹ್ಮ್ ಚುಮ್ಮಿರ್ಲ.
ಕೆಂದ ಕಣ್ಣು ನೋಡಪ್ಪ ನಿನ್ನ ಕತ್ಲೆ ಹೊತ್ತು ಹೆಂಗೆ ಕಾಣಿಸ್ತು. ಟೈಮ್ ಎಷ್ಟು ಹೇಳಪ್ಪ? ಇದು ಕರೆಕ್ಟ್ ಟೈಮಿಂಗ್ಸಾ? ಇಲ್ಲ, ಇದು ಹಿಂದೆ ನಡೀತೈತೆ.
ಅಲ್ಲಿ ಹತ್ತು ಗಂಟೆ ಟೈಮ್.
ಇದರಲ್ಲಿ ಇನ್ನೂ ಒಂಬತ್ತು ಮುಕ್ಕಾಲು ತೋರಿಸ್ತೈತಿ.
ಆಯ್ತು.
ನಾನು ವಾಕಿಂಗ್ ಬಿಡೋದು ತಾನೆ.
ಯಾವ ನಡೆಯುವ ಬಿಡಲ್ಲ.
ಬಾಯ್ ಕೆಂದ.
ಬನ್ನಿ.
ನನ್ನ ಕೆಲಸ ಅಲ್ವೇನಪ್ಪ ಇದು, ಇವತ್ತು ನೀನು ಮಾಡ್ತಾ ಇದ್ದೀಯಾ?
ಫೋನವ. ಹಾ, ನಿಮ್ಮ ಮನೆ ಚಳಿ ಅಂತ.
ಡೈಲಿ ನನ್ನ ಕೆಲಸ ತಾನೇ ಕಸ ಗುಡಿಸೋದು.
ನಿಮ್ಮ ಮನೆಗಿದ್ದೆ ಅಂದ್ಬಿಟ್ಟು.
ಹಾಂ,
ಕೆಂದನ.
ಓಕೆ, ನಾವು ಬಾಗ್ಲು ಕಸ ಗುಡಿಸ್ತೀವಿ. ಹಾಂ ಫ್ರೆಂಡ್ಸ್, ಈಗಂತೂ ನಮ್ಮ ಕಡೆ ಅಂದರೆ ಏನು ಕವಳ ಅಂತ ಅಂತಾರೆ. ಅಂದರೆ ಮೋಡ, ಅಂದರೆ ಫುಲ್ಲು ಬೆಳಗ್ಗೆ ಹೊತ್ತು ಮಂಜು ಬಿದ್ದುಬಿಟ್ಟಿರುತ್ತೆ. ನಾನಂತೂ ಇವಾಗ ಸ್ವಲ್ಪ ನಿಧಾನನೇ ಎದ್ದೇಳೋದು, ಲೇಟೇ. ಇವತ್ತು ಎದ್ದಾಗ ಏಳು ಗಂಟೆ ಆಗಿತ್ತು. ಫಸ್ಟೆಲ್ಲ ಐದೂವರೆ ಆರು ಗಂಟೆಗೆ ಫಸ್ಟ್ ಎದ್ಬಿಡಿವೆ. ಇವಾಗ ಆರು ಗಂಟೆ ಅಂದರೆ ಆರು ಗಂಟೆಗೂ ಎದ್ದೇಳಲ್ಲ ಇವಾಗ ಏಳು ಗಂಟೆ. ಏಕೆ ಅಂತಂದರೆ ತುಂಬ ಕೋಲ್ಡ್ ಇರುತ್ತೆ. ಚಳೀಲಿ ಜಾಸ್ತಿ ನಾನು ಎದ್ದು ಕೆಲಸ ಮಾಡೋದಿಲ್ಲ. ಹಾಗಾಗಿ ಏಳು ಗಂಟೆ ಇವಾಗ ಎದ್ದಾಗ ನಾನು ಎದ್ದೇಳೋ ಅಷ್ಟರೊಳಗೆ ನಮ್ಮ ಹಸ್ಬೆಂಡ್ ಹಸುಗಳನ್ನೆಲ್ಲ ಈಚೆ ಕಟ್ಟಾಕಿ, ಆಡುಗಳನ್ನೆಲ್ಲ ಈಚೆ ಕಟ್ಟಾಕಿ ಕಸನ ಕೆರಿತಾಯಿದ್ರು. ಇವಾಗ ನಾನು ಬಂದು ಬಾಗಿಲು ಕಸ ಎಲ್ಲ ಗುಡಿಸೋಣ ಅಂತ ಅಂದ್ಬಿಟ್ಟು ಗುಡಿಸ್ತಾ ಇದ್ದೆ. ಪಾಪ ನಮ್ಮ ಹಸ್ಬೆಂಡು ನಾನು ಎದ್ದೇಳೋ ಅಷ್ಟರೊಳಗೆ ಹಸು ಎಲ್ಲ ಆಡೆಲ್ಲ ಈಚೆ ಕಟ್ಟಾಕಿ ಕಸ ಎಲ್ಲ ಗುಡಿಸಿ ಅವಕ್ಕೆ ಮೇವೆಲ್ಲ ಇನ್ನೇನು ರೆಡಿ ಮಾಡಬೇಕು, ಮೇವು ರೆಡಿ ಮಾಡೋದಕ್ಕೂ ಹೋಗ್ತಾರೆ. ನಂದೇನಿಲ್ಲ, ಇವಾಗ ಕಸ ಗುಡಿಸ್ಬಿಟ್ಟು ನಾನು ಹಾಲು ಇಸ್ಕೊಂಬಂದು, ಇವಾಗ ಹಸು ಹಾಲು ಕೊಡೋ ಹಸು ಇಲ್ವಲ್ಲ, ಹಾಗಾಗಿ ನಮ್ಮ ಮನೆಯಿಂದ ಸ್ವಲ್ಪ ದೂರ ಮನೆ ಇದೆ, ಅಲ್ಲಿ ಹೋಗಿ ಹಾಲನ್ನ ಇಸ್ಕೊಂಬಿಟ್ಟು ಬರ್ತೀನಿ. ಕಸ ಗುಡಿಸ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಕಸ ಗುಡಿಸ್ತಾ ಇದ್ದೆ. ಬಾಗಿಲೆಲ್ಲ ಕಸ ಗುಡಿಸಾಯ್ತು. ಇವಾಗ ಬಾಗಿಲಿಗೆಲ್ಲ ನೀರು ಹಾಕ್ತಾ ಇದ್ದೀನಿ. ನಾನು ಒಂದು ತಿಂಗಳಲ್ಲಿ ಏನಿಲ್ಲ ಅಂದರೂ ಒಂದು ಮೂರು ದಿನ ನಾನು ಬಾಗಿಲಿಗೆ ಅರ್ಶಿನ ಕುಂಕುಮನ ಇಡಲ್ಲ ನಾನು.
ನೆಕ್ಸ್ಟು ಬಾಗಿಲಿಗೆಲ್ಲ ನೀರು ಹಾಕಿ ಬಂದಮೇಲೆ ಮತ್ತೆ ನಾನು ಬಾಯೆಲ್ಲ ವಾಶ್ ಮಾಡ್ಕೊಂಡು ಬಂದು ಒಂದು ಚಿಕ್ಕ ಲೋಟದಲ್ಲಿ, ಅಂದರೆ ಅದು ದೊಡ್ಡ ಲೋಟ ತಗೊಂಡಿದ್ದೀನಿ, ಒಂದು ಚಿಕ್ಕ ಲೋಟದಲ್ಲಿ ನೀರನ್ನ ಕುಡಿ ಕುಡಿತೀನಿ. ಈ ಅಭ್ಯಾಸ ಬಂದು ನನಗೆ ಮ್ಯಾರೇಜ್ ಆದಮೇಲೆ ನಮ್ಮ ಹಸ್ಬೆಂಡ್ ಇದು ಕಲಿಸಿದ ಅಭ್ಯಾಸ. ಅವ್ರಿಗೆ ಫಸ್ಟು ನಾನು ಬಂದು ಒಂದು ಗ್ಲಾಸ್ ನೀರು ಕುಡಿಬೇಕು, ಒಂದು ಲೋಟ ನೀರು ಕುಡಿಬೇಕು ಅಂತ ಹೇಳ್ತಾರೆ. ಆದರೆ ನನಗೆ ಅಷ್ಟೊಂದು ಕುಡಿಯೋದಕ್ಕಾಗಲ್ಲ ಬೆಳ ಬೆಳಗ್ಗೆ ಟೈಮು, ಏಕೆ ಅಂದರೆ ವಾಮಿಟ್ ಮಾಡೋ ರೀತಿ ಆಗುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನ ಕುಡಿತೀನಿ. ಇದು ಅಭ್ಯಾಸ ಮಾಡಿಬಿಟ್ಟಿದ್ದಾರೆ ಅವರು ಅಷ್ಟೇ. ನಮ್ಮ ಹಸ್ಬೆಂಡು ಎದ್ದ ತಕ್ಷಣವೇ ಆ ನೀರನ್ನ ಕುಡಿತಾರೆ. ಬಿಸಿನೀರು ಕುಡಿ ಅಂತ ಹೇಳ್ತಾರೆ. ನನಗೆ ಕಾಸ್ಕೊಳ್ಳೋಕ್ಕೆ ಟೈಮು ಸಾಲಲ್ಲ ಅಂತ ಅಂದ್ಬಿಟ್ಟು.
ಹಲೋ
ಹಂಚ್ಕೊಂಡು ಕೊಡ್ತಾ ಇದೀಯಾ?
ಹಾಯ್ ಮಾಡಪ್ಪ.
ಹಾಯ್, ಎಲ್ಲರದು ಕಾಫಿ ಆಯ್ತಾ?
ಕಾಫಿ ಆಯ್ತಾ?
ಕಾಫಿ ಆಯ್ತು.
ಮನೇಲಿ ಇನ್ನೂ ಈಗ ಹಾಲು ಇಸ್ಕೊಂಬರೋದಕ್ಕೆ ಹೋಗ್ತಾ ಇದ್ವಿ.
ಹಾಂ, ಈಗ ಎದ್ದಾಯ್ತಾ?
ನಮ್ಮ ಕಡೆ ಮಂಜು ಹೆಂಗೆ ತುಂಬೈತೆ, ಹಿಮ ಅಲ್ಲೇನಪ್ಪ?
ಹ್ಞೂ ಹ್ಞೂ ಜಲ್ದಿ ಬಾ, ಕಾಫಿ ಕಾಸು.
ಹಿಮ ಹಿಮ. ನಡಿ ನಡಿ ನಡಿ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಆರು ಮುಕ್ಕಾಲಾಗೈತೆ ಬೆಳಗ್ಗೆ. ಹಾಲು ಇಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಏನು ಅಂದರೆ ಏಳು ಹತ್ತರಲ್ಲಿ ಹೋಗಿದ್ದು ಹಾಲು ಇಸ್ಕೊಂಬರೋದಕ್ಕೆ. ಟೈಮ್ ಬಂದು ಏಳುವರೆ ಆಗೈತೆ. ಅವ್ರ ಮನೇಲಿ ಇನ್ನೂ ಹಾಲು ಕರೆದಿರಲಿಲ್ಲ. ಈಗ ಹೋಗ್ತಾ ಇದ್ದೀನಿ. ನಮ್ಮ ಯಜಮಾನ್ರ ರಿಯಾಕ್ಷನ್ ಯಾವ ರೀತಿ ಇರುತ್ತೆ, ಇಷ್ಟೊತ್ತು ಏನು ಮಾಡ್ತಿದ್ಲು ಅಂತ ಅಂದ್ಬಿಟ್ಟು ನೋಡೋಣ. ಮನೆ ಹತ್ರ ಇದ್ದಾರಾ ಇಲ್ಲ ತೋಟದೊಳಗೆ ಇದ್ದಾರಾ ಗೊತ್ತಿಲ್ಲ. ಆಹಾ, ಮಾತಾಡಪ್ಪ, ಇಷ್ಟವರೆಗೂ ಏನು ಮಾಡ್ತಿದ್ದಿ ಅಂತ ಕೇಳಲ್ವ?
ಅಲ್ಲ, ನಾನು ರಾಮ ಕಾಯ್ಕೊಂಡು ಕುಂತಿದ್ವಿ. ಏನ್
ಏ, ಅವ್ರು ನನ್ನ ಜೊತೆಲೇ ಇದ್ದ.
ಏಯ್,
ಅವ್ರ ಮನೇಲಿ ಇನ್ನೂ ಹಾಲೇ ಕರ್ದಿರ್ಲಿಲ್ಲ.
ನಾ ಚಳಿಗೆ ಕಾಯ್ಕೊಂಡು ಕುಂತಿದ್ದೀವಿ ಅಲ್ಲಿ.
ಅವ್ರ ಮನೇಲಿ ಹಾಲೇ ಕರ್ದಿರ್ಲಿಲ್ಲ ಕಣಪ್ಪ.
ಹಾ, ಅವ್ರು ಅಲ್ಲಿ ಮಗಳು ಅಲ್ಲೇ ಕೊಡ್ತಾರೆ. ಇಲ್ಲಿ ನಾವಿಬ್ರು ಇಲ್ಲಿ ನೋಡಿಲ್ಲಿ, ಇನ್ನ ಇಲ್ಲಿ ಕುಂತೀವಿ ಇಲ್ಲಿ ಇಬ್ರು ಸಿದ್ದೆ.
ಇಲ್ಲ ಅವಳೆಲ್ಲ
ಮಗ ನಾನು ಇಬ್ರು ಕಾಲ್ಕೆ ಹಾಕಿ ಕುಂತಿದ್ದೀವಿ. ಓನವ ಹ್ಞೂ ಹಾ, ಕಾಫಿ ಕಾಯ್ಕೊಂಡು ಕುಂತಿದ್ವಿ ನಾವು.
ಕಾಫಿ ಕಾಯ್ಕೊಂಡು ಕೂತಿದ್ದೀರಾ ಅಲ್ಲಿ?
ಅಂತ ಕಾಫಿ ಇವನು ನೋಡಿ, ಇವನು ಬಂದ, ಇಲ್ಲಿ ಬಂದ, ಇಲ್ಲಿ ಬಂದ.
ಕಾಫಿಗೆ ಇವನು ಬಂದ ಇವನು.
ಆಯ್ತಾಯ್ ಶಿವ, ಹಾ ಕೊಡು ಜಲ್ದಿ.
ಆ ಇವೆರಡು ನನ್ನ ಮಕ್ಳುಗಳು, ನಮ್ಮ ಮಕ್ಳುಗಳು.
ಹಾ ಹಾ, ಇದು ಮೂರು ವರ್ಷ ಗರ್ವ, ಇದು ಆರು ತಿಂಗಳು ಮೂರು ತಿಂಗಳು ಗರ್ವ.
ಅದು ಫಸ್ಟ್ನೇದು, ಇದು ಎರಡನೇದು.
ಏಯ್ ಸುಮ್ಮನೆ ಮಕ್ಕಳು ನೋಡಿ, ಕಾಫಿ ಹಾಕು ಮೊದ್ಲು.
ಅವಳಿಗೆ ಅದು ಏನ್ ಗೊತ್ತಾ ಫ್ರೆಂಡ್ಸ್, ಅದು ಬಟ್ಟೆ ಹಾಕಿ ಮಲಗ್ಸೋದು ಅವಳಿಗೆ.
ಹ್ಞೂ, ಗರ್ವ ಇನ್ನು
ಬಟ್ಟೆ ಸಣ್ಣ ಮಕ್ಳಿಗೆ ಹೆಂಗ್ ಬಟ್ಟೆ ಹಾಕಿ ಮಲಗಿಸ್ತಾರೆ ಹಂಗೆ ಅವಳಿಗೂ ಬಟ್ಟೆ ಹಾಕಿ ಮಲಗಿಸೋದು.
ಏಯ್
ಫಸ್ಟ್ ನಮ್ಮ ಮನೇಲಿ ಇವಳಿಗೆ ಹಾಲು ಉಯ್ದು ಬಿಡ್ಬೇಕು ಹಾಲು ತಂದಿದ ತಕ್ಷಣನೇ. ಇವಳಿಗಾದ್ಮೇಲೆ ನೆಕ್ಸ್ಟ್ ನಮ್ಗೆ ಕಾಫಿ ಹಾಲು ಎಲ್ಲ ನೆಕ್ಸ್ಟು.
ಬೀಗ್ತಾ ಇದೆಯಾ?
ಹ್ಮ್ ನಿನಗೆ ಹಾಲು, ನನಗೆ ಕಾಫಿ. ಬೆಳಿಗ್ಗೆ ಹೊತ್ತು ಎದ್ದು ಹಾಲು ಕುಡಿಬಾರ್ದು ಆಯ್ತಾ? ಕಾಫಿ ಕುಡಿಬೇಕು. ಕಾಫಿ ಕುಡಿದ್ರೆ ಮೈಂಡು ಫ್ರೆಶ್ ಆಗುತ್ತೆ.
ಹ್ಮ್.
ಹ್ಞೂ ಅದಕ್ಕೆ ಕಾಫಿ ಕುಡಿಯೋದು. ತಗೊಳ್ಳಿ ನಿಮ್ಮ ಹಾಲು. ಎಲ್ಲೈತಪ್ಪ?
ಅಲ್ಲೇ ಕಬ್ಬು ನೇತಾಕಳಕಲ್ ಮೇಲೆ.
ಏ ಹೆಂಗೈತ್ ನೋಡು ಕುದ್ರೆ. ಅದು ಸೇಮ್ ಅದ್ರ ಮೂತಿ ಎಲ್ಲ ಕುದ್ರೆನೆ. ಮೇಲ್ಗಡೆ ಎಲೆ ಇದು. ಹಾ
ಹೆಂಗೈತಲ್ಲ?
ಹಿಡ್ಕ ಬಾ ನೋಡೋಣ. ಕಚ್ಚುತ್ತೇನಪ್ಪ ಕುಕ್ಕೋತ್ ನೋಡು ನೋಡು. ಗ್ರೀನ್ ಕಲರ್ ಎಲೆ ಅದು ಒಣಗೈತೆ ನೋಡು. ಎಲೆಯಲ್ಲಿ ಹುಳ ಆಗೈತೆ ನೋಡಿ ಹೆಂಗೈತೆ.
ಅದೆಲ್ಲ ಅದು ರೆಕ್ಕನ ಹಂಗೆ.
ಫುಲ್ಲು ಫಸ್ಟು ಗ್ರೀನ್ ಕಲರ್ ಐತೆ, ಇವಾಗೆಲ್ಲ ಒಣಗೋಗೈತೆ ನೋಡಿ.
ಹಾಂ.
ಎಲೆಯಲ್ಲಿ ಹುಳ ಆಗುತ್ತಲ್ಲ ಈಗ, ಈಗ ಒಂಥರ ಫೋನಲ್ಲೆಲ್ಲ ತೋರಿಸ್ತಾರೆ ಎಲೆಯಲ್ಲಿ ಹುಳ ಆಗುತ್ತೆ ನೋಡಿ, ಎಲ್ಲ ಒಣಗೋಗೈತೆ ಮೇಲ್ಗಡೆ ಎಲೆ ಎಲ್ಲ. ಇನ್ನಿನ್ನು ಕಡ್ಡಿ ಕಾಲೆಲ್ಲ ಇನ್ನೂ ಒಂದು ಸ್ವಲ್ಪ ಹಸ್ರಾಗೈತೆ
ಹ್ಮ್
ನೋಡು. ಇಲ್ಲಿ ಹೂವು ಅಲ್ಲಿ ಮೇಲ್ಗಡೆ ನೋಡಿ ಹೆಂಗೈತೆ,
ಹ್ಮ್ ಯಾವ ಥರ ಒಳ್ಳೆ.
ವಾ ಸಖತ್ತಾಗೈತೆ. ಈ ರೀತಿ ಹುಳ ನಮ್ಮ ಹಳ್ಳಿಲೇ ಸಿಗಕ್ಕೆ ಸಾಧ್ಯ ನೋಡೋಕ್ಕೆ.
ಹ್ಮ್ ಕಾ ಗೊತ್ತೇ ಆಗಲ್ಲಲ್ವಾ?
ಹುಳ ಅಂತ ಗೊತ್ತೇ ಅಲ್ಲ. ಓ ಎಲೆ ಮೇಲೆ ಕುತ್ಕೊಂಡ್ರೆ ಹುಳ ಅಂತ ಗೊತ್ತೇ ಆಗಲ್ಲ ಅದು. ಹೆಂಗೈತೆ ನೋಡು. ಕುಕ್ಬಿಟ್ಟದ ಮೇಲೆ ಇದರಲ್ಲಿ ಮುಂದ್ಗಡೆ ಕೊಂಡಿ ಇವಾವೆ ಕೊಂಡಿಗಳು.
ಏ
ಅದು ಕಂಬಿನ ಬಿಡ್ತೇ ಬಿಡ್ತಾನೆ ಇಲ್ಲ. ವಾವ್,
ಹಾಂ ಹಾಂ, ಯಾವ ಥರ ಐತಣ?
ನಿನಗೆ ಭಯ ಆಗ್ತೈತಲ್ಲಪ್ಪ.
ಹಾಂ,
ಅಯ್ಯ, ಏನು ಸಖತ್ತಾಗೈತೆ.
ನೋಡಲಿ ಹೆಂಗೈತೆ.
ಈ ಥರ ಹುಳ ಎಲ್ಲೂ ಟೌನ್ ಕಡೆ ಸಿಗಕ್ಕೆ ಸಾಧ್ಯನೇ ಇಲ್ಲ.
ಹಾಂ,
ನಮ್ಮಳ್ಳಿ ಆರೋಯ್ತು, ಅಲ್ಲಿ ಆರೋಯ್ತು,
ಏ ಹೋಯ್ತು, ಆರುತ್ತಲ್ಲ ಅದು. ಹಾಂ, ಎಂತೆಂಥ ವಿಚಿತ್ರ ಇದೆ.
ಹೋಯ್ತು. ವಿಚಿತ್ರ.